ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವ ಸಭೆ ಹಿಂದೆ ನಡೆದಿತ್ತು. ತುಂಬ ಬೆಂಬಲವನ್ನು ಕೊಟ್ಟಂತ ಸ್ಥಳೀಯರಿಗೆ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ಇವತ್ತು ಬಹುಮುಖ್ಯವಾಗಿ ಮೂರು ವಿಷಯಗಳು ನಾವಿವತ್ತು ಪ್ರಕಟಿಸ್ತಾರೆ. ನಮ್ಮ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷರು, ನಮ್ಮ ನೆಚ್ಚಿನ ಶಾಸಕರಾಗಿರುವಂಥ ಧೀರಜ್ ಮುನಿರಾಜ್ ಅವರು ಪ್ರಕಟಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ಒಂದು ಹಾಡಿನೊಂದಿಗೆ ಪ್ರಾರಂಭಿಸೋಣ.
ನಡೆದಿದೆ ಪೂಜಾರತಿ ಕನ್ನಡ ದೇವಿಗೆ, ನಡೆದಿದೆ ಪೂಜಾರತಿ ಕನ್ನಡ ದೇವಿಗೆ, ನಡೆದಿದೆ ಪೂಜಾರತಿ ಕನ್ನಡ ದೇವಿಗೆ, ನಡೆದಿದೆ ಪೂಜಾರತಿ ಕನ್ನಡ ದೇವಿಗೆ. ನಭದ ಲೀಲ ಕಳಿಗೆಯಲ್ಲಿ ಚುಕ್ಕಿ ಚೆಲ್ಲಿದೆ, ರವಿಚಂದಿರ ನೀಲಾಂಜಲ ಕಲಿಸಿ ಉರಿದಿದೆ. ನಭದ ಲೀಲ ಕಳಿಗೆಯಲ್ಲಿ ಚುಕ್ಕಿ ಚೆಲ್ಲಿದೆ, ರವಿಚಂದಿರ ನೀಲಾಂಜಲ ಕಲಿಸಿ ಉರಿದಿದೆ.
ಹಿಂದೆಯಿಂದ ಬಂದ್ಬಿಡ್ರಿ,
ಚಂದನವನ ಚಾಮರ ಬೀಸುತ್ತಲಿದೆ ಪರಿಮಳ.
ಹಿಂದೆಯಿಂದ ಬಂದ್ಬಿಡಿ.
ಜನವರಿ 21 ಮತ್ತು 22, ಜನವರಿ 21 ಮತ್ತು 22 ದೊಡ್ಡಬಳ್ಳಾಪುರ ತಾಲೂಕಿನ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ದಿನಾಂಕವನ್ನು ಅಧ್ಯಕ್ಷರೊಟ್ಟಿಗೆ ಎಲ್ಲ ಸೇರಿ ನಾವು ನಿರ್ಣಯವನ್ನು ಮಾಡಿದ್ದೀವಿ. ಬಾಶೆಟ್ಟಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಅತಿ ವಿಜೃಂಭಣೆಯಿಂದ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಬೇಕು ಅಂತ ಸಭೆಯ ತೀರ್ಮಾನ ಆಗಿದೆ. ಇದರೊಟ್ಟಿಗೆ ಏನು 21ನೇ ತಾರೀಕು ಬೆಳಗ್ಗೆ 7 ಗಂಟೆಗೆ ಧ್ವಜಾರೋಹಣದಿಂದ ಪ್ರಾರಂಭ ಆಗುವಂತಹ ಕಾರ್ಯಕ್ರಮ ಭಾನುವಾರ, ಸೋಮವಾರ ಸಂಜೆ 5 ಗಂಟೆಗೆ ಸಮಾರೋಪ ಸಮಾರಂಭದಲ್ಲಿ ಮುಕ್ತಾಯ ಆಗುತ್ತೆ. ಈ ಒಂದು ಕಾರ್ಯಕ್ರಮದ ಅವಧಿಗಳ ಬಗ್ಗೆ ಮತ್ತು ಸಂಪೂರ್ಣ ರೂಪರೇಷೆಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ತಿಳಿಸ್ತಾರೆ. ಈಗಾಗಲೇ ಟೆಂಟೇಟಿವ್ ಆಗಿ ಕೊಟ್ಟಿದ್ದಾರೆ.
ಒಂದು 10 ನಿಮಿಷ ಮಾಡ್ತಾರೆ.
ಅಧ್ಯಕ್ಷರ ಮೆರವಣಿಗೆ ಆಗ್ಬೋದು, ಉದ್ಘಾಟನಾ ಸಮಾರಂಭ, ಮೊದಲ ಗೋಷ್ಠಿ, ಯುವ ಕವಿಗೋಷ್ಠಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎರಡನೇ ಗೋಷ್ಠಿ, ಮೂರನೇ ಗೋಷ್ಠಿ, ಸಾಧಕರಿಗೆ ಸನ್ಮಾನ, ಕವಿಗೋಷ್ಠಿ, ಈ ರೀತಿ ವಿವಿಧ ಕಾರ್ಯಕ್ರಮಗಳನ್ನು ಈಗಾಗಲೇ ಸಾಹಿತ್ಯ ಪರಿಷತ್ತಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಎಲ್ಲ ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಸಾಹಿತ್ಯ ಪರಿಷತ್ ಸಮ್ಮೇಳನದ, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ನಮ್ಮ ತಾಲೂಕಿನವರಾದಂತಹ ಗೌರವಾನ್ವಿತ ಡಾಕ್ಟರ್ ಆಂಜಿನಪ್ಪ ಅವರು, ಏನು ದೊಡ್ಡ ತುಮಕೂರು ಗ್ರಾಮದಲ್ಲಿ ಜನಿಸಿ ಇವತ್ತು ಏನು ಇಡೀ ರಾಜ್ಯದಲ್ಲಿ ಮತ್ತು ಏನು ಇಡೀ ನಮ್ಮ ದೇಶಕ್ಕೇನೆ ಕೋವಿಡ್ನ ಸಮಯದಲ್ಲಿ ವಿವಿಧ ಅವರ ಸರಳ ಮಾರ್ಗಗಳು ಮತ್ತು ಅವರ ಎಲ್ಲರಿಗೂ ಸ್ನೇಹಿಯಾದಂಥ ಅವರ ಮಾತುಗಳಿಂದ ಕೋವಿಡ್ನ ಸಮಯದಲ್ಲಿ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಹತ್ರ ಆಗಿದ್ದಾರೆ. ವಿದೇಶಗಳಲ್ಲೂ ಅವರ ಒಂದು ಕೀರ್ತಿ ಹೆಚ್ಚಾಗಿದೆ. ತುಂಬ ಓದಿರೋಂಥವ್ರು. ಅವರಿವತ್ತು ಏನು ನಮ್ಮ ಕೆಂಪೇಗೌಡ ವೈದ್ಯಕೀಯ ಮಹಾವಿದ್ಯಾಲಯದ ಅಧ್ಯಕ್ಷರಾಗಿದ್ದಾರೆ. ಇದರೊಟ್ಟಿಗೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿದ್ದಾರೆ. ವಿವಿಧ ನರ್ಸಿಂಗ್ ಹೋಮ್ಗಳು, ಕ್ಯಾನ್ಸರ್ ಸೊಸೈಟಿಗಳು ಎಲ್ಲ ಅಧ್ಯಕ್ಷರಾಗಿ ಕೆಲಸವನ್ನ, ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ಡೀನ್ ಮತ್ತು ಪ್ರಾಂಶುಪಾಲರು ಸಂಭ್ರಮ್ ಕಾಲೇಜಲ್ಲಾಗಿದ್ದರು KGF ಅಲ್ಲಿ. ಪ್ರೊಫೆಸರ್ ಮತ್ತು ಮುಖ್ಯಸ್ಥರು ಸಪ್ತಗಿರಿ ಮೆಡಿಕಲ್ ಕಾಲೇಜಲ್ಲಾಗಿದ್ದರು. ಈ ರೀತಿ ಅವರ ಒಂದು ಕೀರ್ತಿಗೆ ಅವರೇನು ನಮ್ಮ ತಾಲೂಕಲ್ಲಿ ಜನಿಸಿ ಇವತ್ತು ಇಡೀ ರಾಜ್ಯವ್ಯಾಪಿಯಲ್ಲಿ ವೈದ್ಯಕೀಯ ವಿಭಾಗದಲ್ಲಿ ಅವರದೇ ಆದಂಥ ಒಂದು ಗುರುತನ್ನ ಇವತ್ತು ಪಡ್ಕೊಂಡಿದ್ದಾರೆ. ಡಾಕ್ಟರ್ ಆಂಜಿನಪ್ಪ ಅವರು, TH Anjinappa ಅವರು ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ ಅಂತ ಹೇಳಲಿಕ್ಕೆ, ಮುಂಬರುವ ದಿನಗಳಲ್ಲಿ ಇವತ್ತಿಗೆ ನಮಗೇನೋ ಸರಿಯಾಗಿ ಒಂದು ತಿಂಗಳು ಬಾಕಿ ಇದೆ ಸಮ್ಮೇಳನದ ತಯಾರಿ ಮಾಡಲಿಕ್ಕೆ. ರೂಪರೇಷೆಗಳನ್ನ ಎಲ್ಲರ ಒಟ್ಟಿಗೆ ಎಲ್ಲರ ಗಮನಕ್ಕೆ ತಂದು, ಯಾಕಂದ್ರೆ ಅವತ್ತು ಪೂರ್ವಭಾವಿ ಸಭೆಯಲ್ಲಿ ಎಲ್ಲರ ಒಕ್ಕೊರಳಿನ ಅಭಿಪ್ರಾಯ, ಇಡೀ ದೇಶದಲ್ಲಿರುವಂತಹ ಅಷ್ಟೂ ರಾಜ್ಯದ ಕಾರ್ಮಿಕರು ಇವತ್ತು ಬಾಶೆಟ್ಟಹಳ್ಳಿ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಷ್ಟು ಜನ ಬದುಕು ಕಟ್ಕೊಳ್ಳಿಕ್ಕೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಬಂದಿದ್ದಾರೆ. ಕನ್ನಡದ ಬಗ್ಗೆ, ನಮ್ಮ ಭಾಷೆ, ನಮ್ಮ ನಾಡಿನ ಬಗ್ಗೆ ಈ ಒಂದು ಕಾರ್ಯಕ್ರಮ, ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಇಷ್ಟು ಸಮ್ಮೇಳನಗಳಿಗಿಂತ ತುಂಬ ವಿಜೃಂಭಣೆಯಿಂದ ವಿಭಿನ್ನವಾಗಿ ಎಲ್ಲ ಕನ್ನಡ ಮನಸ್ಸುಗಳಿಗೆ ತಟ್ಟೋ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯ ಎಲ್ಲರ ಅಭಿಪ್ರಾಯ ಇತ್ತು. ಅದೇ ರೀತಿಯಲ್ಲಿ ಸಾಹಿತ್ಯ ಪರಿಷತ್ ಮತ್ತು ತಾಲೂಕು ಆಡಳಿತ ಮತ್ತು ವಿಶೇಷವಾಗಿ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಮತ್ತು ಈ ಹೋಬಳಿಯ ಸುತ್ತಮುತ್ತಲಿನ ಪಂಚಾಯತಿಗಳು, ಹೊಸಳ್ಳಿ ಪಂಚಾಯತಿ ಆಗ್ಬೋದು, ದೊಡ್ಡ ತುಮಕೂರು ಪಂಚಾಯತಿ ಆಗ್ಬೋದು, ಈ ಭಾಗದವರು ಎಲ್ಲರೂ ಸಂಪೂರ್ಣವಾಗಿ ಸಹಕಾರ ಕೊಡ್ತಾರೆ ಅಂತ ಒಂದು ವಿಶ್ವಾಸವನ್ನ ಇಟ್ಕೊಳ್ತಾ ಎಲ್ಲ ನಮ್ಮ ಪ್ರಮುಖರು, ಈ ಪಂಚಾಯತಿ ಎಲ್ಲ ಪ್ರಮುಖರು ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ಎಲ್ಲ ರೀತಿಯಲ್ಲಿ ಹೆಚ್ಚಿನ ಸಮಯವನ್ನ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲಿಕ್ಕೆ ತಮ್ಮೆಲ್ಲರಿಗೂ ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ, ನಾನು ವೈಯಕ್ತಿಕವಾಗಿ ಮತ್ತು ತಾಲೂಕು ಆಡಳಿತ ವತಿಯಿಂದ ತಾಲೂಕಿನ ಶಾಸಕನಾಗಿ ನನ್ನ ಸಂಪೂರ್ಣ ಸಹಕಾರವನ್ನ ಸಾಹಿತ್ಯ ಸಮ್ಮೇಳನಕ್ಕೆ, ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಾನು ಸಹ ನೀಡ್ತೀನಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮೆಲ್ಲರ ಹೆಚ್ಚಿನ ಸಹಕಾರವನ್ನ ಕೋರ್ತಾ ನನ್ನೆರಡು ಮಾತುಗಳನ್ನ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತಾ ಪಾಸ್ ಮಾಡಿ.
ಅಧ್ಯಕ್ಷ
ಎಲ್ಲ ಸ್ವಲ್ಪ ಹಿಂದಕ್ಕೆ ಬನ್ರಪ್ಪ ನಮ್ಮವರು.
ಇದು ಆ ಕಡೆ ಕೊಟ್ಬಿಡಿ, ನಾನು ಇವ್ರ ಜೊತೆ ಇಟ್ಕೊತೀನಿ.
ಸರ್, ಇಲ್ಲಿ ಮುಂದೆ ಇರೋ ಲೈನ್ ಸ್ವಲ್ಪ.
ನಿಜಕ್ಕೂ ಸಹ ಇದೀಗ ತಾನೇ ಬೆಳಗ್ಗೆ ನೀವು ಪತ್ರಿಕೆಯನ್ನು ನೋಡಿರ್ಬೋದು. ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿಯೂ ಸಹ ಕನ್ನಡದಲ್ಲಿಯೇ ಲಾಂಛನವನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಗತ್ತು ಹೆಮ್ಮೆಯ ವಿಷಯ ಅಂತ ಹೇಳಿ ಇಷ್ಟಪಡ್ತೇನೆ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡ, ಕನ್ನಡಿಗ, ಕನ್ನಡಿಗನೇ ಸಾರ್ವಭೌಮನಾಗಬೇಕು, ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ಬಹಳ ಸಂತೋಷಕರ ವಿಚಾರ. ವಿಶೇಷವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರು ಹೇಳಿದ ಹಾಗೆ ನಮ್ಮ ದೊಡ್ಡಬಳ್ಳಾಪುರ ಬಾಸೆಟ್ಟಹಳ್ಳಿ ಏನಿದೆ ಬೆಂಗಳೂರಿನ ಹೆಬ್ಬಾಗಿಲಿದ್ದ ಹಾಗೆ, ಆ ಹೆಬ್ಬಾಗಿಲಿನಲ್ಲಿ ಇವತ್ತು ಬೇರೆ ರಾಜ್ಯದವರು, ಬಹುಶಃ ಬೇರೆ ದೇಶದವರು ಈ ಕೈಗಾರಿಕಾ ಪ್ರದೇಶ ಇರ್ಬೋದು ಅಂತ ಭಾವಿಸಿದ್ದೇನೆ. ಎಲ್ಲರೂ ಸಹ ಇರೋದ್ರಿಂದ ಈ ಭಾಗದಲ್ಲಿ ಕನ್ನಡಮಯ ವಾತಾವರಣ ಉಂಟು ಮಾಡಿದರೆ, ನಮ್ಮ ಪ್ರೇಮ್ ಕುಮಾರ್ ಹೇಳಿದಾಗೆ ದೊಡ್ಡಬಳ್ಳಾಪುರ ಅಂದ ತಕ್ಷಣ ಕನ್ನಡ ಪರ ಸಂಘಟನೆಗಳ ಗಟ್ಟಿ ನಿಲುವು ಇದೆ, ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಇದೆ ಅಂತ ಬಂದಿದ್ದೇವೆ. ಅಂತಹ ಒಂದು ಅಭಿಮಾನವನ್ನು ಮೇಳೈಸ್ತಕ್ಕಂಥ ಕಾರ್ಯಕ್ರಮ ಈ ಸಮ್ಮೇಳನ ಆಗಬೇಕು. ಹಾಗಾಗಿ ಮೊನ್ನೆ ನಾನು ಶಾಸಕರನ್ನ ನಾವು ಅವರ ಕಾರ್ಯಕ್ರಮದಲ್ಲಿ ಬೆರೆದಂಥ ಸಂದರ್ಭದಲ್ಲಿ ತಮ್ಮ ನೇತೃತ್ವದಲ್ಲಿ ಸಹಕಾರದಿಂದ ಅದ್ಧೂರಿಯಾದ ಕಾರ್ಯಕ್ರಮ ಆಗಬೇಕು ಅಂತ ಮನವಿ ಮಾಡಿಕೊಂಡಾಗ, ಇಲ್ಲ ನಾನು ನಿಮ್ಮೊಂದಿಗೆ ಇರ್ತೇನೆ, ಖಂಡಿತ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಇಂದು ಮಾನ್ಯ ಶಾಸಕರೇ ತಾಲೂಕಿನ ಪ್ರಥಮ ಪ್ರಜೆಯಾಗಿ ಬಂದು ಇಲ್ಲಿ ಪಟ್ಟಣ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿರಿಯರು, ಕನ್ನಡಾಭಿಮಾನಿಗಳ ಸಹಕಾರದಿಂದ ನಾವೆಲ್ಲರೂ ಅದ್ಧೂರಿಯಾಗಿರ್ತಕ್ಕಂಥ ಕನ್ನಡಮಯ ವಾತಾವರಣವನ್ನು ಇಲ್ಲಿ ಉಂಟು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದಾರಲ್ಲ, ಅದಕ್ಕೆ ತುಂಬ ತುಂಬ ಸಂತೋಷ ಆಗಿದೆ. ನಾನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇಲ್ಲಿನ ಎಲ್ಲ ಬಳಗಕ್ಕೆ ನಾನು ಮೊಟ್ಟ ಮೊದಲ ಬಾರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಇವತ್ತು ನಿಮಗೆ ಗೊತ್ತಿದೆ, ಈಗಾಗಲೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ ಹಾವೇರಿಯಲ್ಲಿ ಒಂದು ಸಮ್ಮೇಳನವನ್ನು ನಡೆಸಿತು, 3 ದಿನಗಳ 6, 7, 8 ಜನವರಿಯಲ್ಲಿ. ಆ ಸಮ್ಮೇಳನ ನಿಜಕ್ಕೂ ಸಹ ಬಹಳ ಅರ್ಥಗರ್ಭಿತವಾಗಿತ್ತು, ಒಂದು ಒಳ್ಳೆಯ ಸಂದೇಶವಾಗಿತ್ತು, ಅದ್ಭುತವಾಗಿದೆ ಅಂತೇಳಿ. ಈಗ ಇರ್ತಕ್ಕಂಥ ಸರ್ಕಾರವೂ ಅಷ್ಟೇ ಬಹಳ ಸಹಕಾರ ಕೊಡ್ತಾ ಇದೆ. ನಿನ್ನೆ ತಾನೇ 17ನೇ ತಾರೀಕು ಮಂಡ್ಯದಲ್ಲಿ ಸಹ ಸಭೆ ನಡೀತು. ಮುಂದಿನ 87ನೇ ಅಖಿಲ ಭಾರತ ಕನ್ನಡ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ನಾವು ಸರಳವಾಗಾದರೂ ಮಾಡಲೇಬೇಕು ಅಂತೇಳಿ ಸರ್ಕಾರ ಪರಿಷತ್ತು ತೀರ್ಮಾನ ಮಾಡಿದೆ. ನಿನ್ನೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆದಿದೆ. ಆ ಎಲ್ಲ ಕಾರ್ಯಕ್ರಮ ರೆಡಿ ಆಗ್ತಾ ಇದೆ. ಹಾಗೆ ಹೋಬಳಿ, ತಾಲೂಕು, ಜಿಲ್ಲೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ರಾಜ್ಯಾದ್ಯಂತ ನಡೀತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ಕರ್ನಾಟಕ ಎಂದು ನಾಮಕರಣ ಆಗಿ 50 ವರ್ಷಗಳ ತುಂಬಿದ ಈ ಸಂದರ್ಭದಲ್ಲಿ ನವೆಂಬರ್ 1 2023ರಿಂದ ನವೆಂಬರ್ 1, 2024ರವರೆಗೂ ಸಹ ಎಲ್ಲ ಕನ್ನಡ ಕಾರ್ಯಕ್ರಮಗಳು ಸಕ್ರಿಯವಾಗಿ ನಡಿಬೇಕಂತೇಳಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಸಹ ಸರ್ಕಾರ ಸಹ ನಿರ್ಧಾರ ಮಾಡಿರೋದು ತಮ್ಗೆ ಗೊತ್ತಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಇಲ್ಲಿ ಈ ಸಮ್ಮೇಳನ ನಡೀತಾ ಇರ್ತಕ್ಕಂಥದ್ದು ಪಟ್ಟಣ ಪಂಚಾಯತಿ ಅಂದರೆ ಅವರಾಗಲೇ ನಮ್ಮ ಪ್ರಮುಖರಿಗೆ ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಸವಲತ್ತುಗಳಿದೆ, ಅಭಿಮಾನಿಗಳಿದ್ದಾರೆ, ತನು ಮನ ಧನ ಕೊಡ್ತಕ್ಕಂಥ ಬಂಧುಗಳಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ರು. ವಿಶೇಷವಾಗಿ ಹಿರಿಯರಾಗಿ ನಮ್ಮ ಕೃಷ್ಣಪ್ಪಣ್ಣವರಿದ್ದಾರೆ. ಎಲ್ಲ ಕಾರ್ಯಗಳ ಸಹ ಬೆಂಗಾವಲಾಗಿ ನಾನು ಇದ್ದೇನೆ ಅಂತೇಳಿ ಭೀಷ್ಮರಂತಿದ್ದಾರೆ. ಇಂಥ ಎಲ್ಲ ಕನ್ನಡ ಪಡೆಯನ್ನು ಕಟ್ಕೊಂಡು ನಾವು ಅದ್ದೂರಿಯಾಗಿ ಸಮ್ಮೇಳನ ಮಾಡೋಣ ಅಂತ ತೀರ್ಮಾನ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ನಮ್ಮ ಮುಖ್ಯಾಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರಾಗ್ಬೋದು, ವಿಶೇಷವಾಗಿ ಶಾಸಕ ಮಿತ್ರರು ನಾನು ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳ್ತಕ್ಕಂಥ ಇನ್ನೂ ಹೆಮ್ಮೆ ಅನಿಸಿದೆ. ಹಾಗಾಗಿ ನಾವು ನೀವೆಲ್ಲರೂ ಸೇರಿಕೊಂಡು ಅದ್ದೂರಿಯಾಗಿರ್ತಕ್ಕಂಥ ಸಮ್ಮೇಳನವನ್ನು ಮಾಡೋಣ ಅಂತ ಹೇಳ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸಮ್ಮೇಳನದ ಅಧ್ಯಕ್ಷರಾಗಿ ನುರಿತ ತಜ್ಞರನ್ನ, ಒಬ್ಬ ವೈದ್ಯರನ್ನ ನೇಮಕ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಇನ್ನೂ ಹೆಮ್ಮೆ ಅನಿಸ್ತದೆ ನಿಜಕ್ಕೂ ಸಹ. ಡಾಕ್ಟರ್ ಆಂಜನಪ್ಪ ಅವರು ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ನೋಡಿದಾರೆ ನೀವು, ಎಷ್ಟು ಧೈರ್ಯವನ್ನು ತುಂಬ್ತಾ ಇದ್ರು ಸಹ. ಅಂದ್ರೆ ಈಗೂ ಸಹ ನಿನ್ನೆ JN1 ಅಂತ ಏನು ಬಂದಿದೆ, ಅದಕ್ಕೆ ಪೂರಕವಾಗಿ ಆಗಾಗಲೇ ತಾವು ಯೂಟ್ಯೂಬ್ಗಳಲ್ಲಿ ನೋಡಿರ್ಬೋದು, ಅದ್ರ ಬಗ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಜನ ಭಯ ಪಡಬೇಡ್ರಿ, ಧೈರ್ಯದಿಂದಿರಿ, ಮುಂಚೆಯಿಂದನೂ ಈ ರೋಗಾಣು ಇದ್ದೇ ಇದ್ದಾವೆ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ, ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂತಹ ಪರಿಣಿತ ವೈದ್ಯರನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಬಳಕೆಗೆ, ನಮ್ಮೆಲ್ಲರ ಬಳಕೆ ಹೆಮ್ಮೆ ಅನಿಸಿದೆ. ಹಾಗಾಗಿ ತಮ್ಮೆಲ್ಲರಿಗೂ ಸಹ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗಾಗಿ ಅವರನ್ನ ಸಾರಥಿಯಾಗಿಟ್ಕೊಂಡು, ಇಂತಹ ಹಿರಿಯರನ್ನ ಮುಂದಾಳತ್ವ ಇಟ್ಕೊಂಡು, ನಮ್ಮೆಲ್ಲರ ಸಹಕಾರದಿಂದ, ವಿಶೇಷವಾಗಿ ಶಾಸಕ ಮಿತ್ರರ ಸಹಕಾರದಿಂದ, ಈ ಪಟ್ಟಣದ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಎಲ್ಲ ಸದಸ್ಯ ಬಂಧುಗಳು, ಕನ್ನಡಾಭಿಮಾನಿಗಳ ಸಹಕಾರದಿಂದ ಸಮ್ಮೇಳನವನ್ನ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳ್ತಾ, ನಾವು ಕಳೆದ ವರ್ಷ ಇದೇ ತಿಂಗಳಲ್ಲಿ ಕನ್ನಡ ರಥ ಅಂತ ಬಂತು. ಸಮ್ಮೇಳನ ಮಾಡುವ ಸಲುವಾಗಿ ರಾಜ್ಯಾದ್ಯಂತ ಕನ್ನಡ ರಥ ಬಂತು. ದೊಡ್ಡಬಳ್ಳಾಪುರದಲ್ಲಿ ಮೆರವಣಿಗೆ ಮುಗಿಸ್ಕೊಂಡು ನಾವು ಮಾರನೇ ದಿನ ಬಾಸೆಟ್ಟಹಳ್ಳಿಗೆ ಬಂದಾಗ ನಮ್ಮ ಶಾಲಾ ಮುಖ್ಯಸ್ಥರಾಗಿದ್ದ ನಾರಾಯಣ ಸ್ವಾಮಿಯವರು ನಮ್ಮ ಮಕ್ಕಳಿಗೆ ನೋಡಿಸ್ಬೇಕು ಸಹ, ಕರ್ಕೊಬನ್ನಿ ಅಂತ ಹೇಳಿದ್ರು. ಬಂದಂತಹ ಸಂದರ್ಭ ಅದ್ದೂರಿಯಾಗಿ ಸ್ವಾಗತ ಕೋರಿ ಕಳಿಸ್ಕೊಟ್ರು ಖಂಡಿತ ಕಾರ್ಯಕ್ರಮ. ಹಾಗಾಗಿ ಇಲ್ಲಿನ ಕನ್ನಡ ಪಡೆ ಅಷ್ಟು ಶಕ್ತಿಯುತವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಕೂಡಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಮ್ಮೇಳನ, ಮಾದರಿ ಸಮ್ಮೇಳನವಾಗಿ ಮಾಡೋಣ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲ ಗಣ್ಯ ಮಹನೀಯರಿಗೆ, ತಮ್ಮೆಲ್ಲ ಕನ್ನಡಾಭಿಮಾನಿಗಳಿಗೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.